ನಾವು ಮಾಡ್ತಿರೋ ಕೆಲಸನ ನಾವು ಹೆಮ್ಮೆಯಿಂದ ಹೇಳ್ಕೊಬೇಕು, ಆವಾಗಷ್ಟೇ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗೋಕ್ಕಾಗೋದು. ಸೊ ಹಾಯ್ ಎಲ್ರಿಗೂ. ಇವತ್ತು ನಮ್ಮ ಇವೆಂಟ್ ಲೊಕೇಶನ್ನು ಎರಡು ಕಡೆ ಇತ್ತು. ಸೊ ಒಂದು ಕಡೆ ಬಂದು ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಮಾತ್ರ ಆರ್ಟಿಫಿಷಿಯಲ್ ಫ್ಲವರಲ್ಲಿ, ಇನ್ನೊಂದು ಕಡೆ ಪ್ಲೇಟ್ ಡೆಕೋರೇಷನ್ ಜೊತೆಗೆ ಆರ್ಟಿಫಿಷಿಯಲ್ ಫ್ಲವರಲ್ಲಿ back drop decoration. First location ಬಂದು ಬನ್ನೇರುಘಟ್ಟದಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ. ಸೊ ಫೈನಲ್ ಲುಕ್ ಈ ಥರ ಬಂದಿದೆ. ಕಸ್ಟಮರ್ ಯಾವ ರೀತಿ ಕೇಳಿದ್ರು ಅದೇ ರೀತಿ ನಾವು ಮಾಡ್ಕೊಟ್ಟಿದ್ವಿ. ತುಂಬಾನೇ ಖುಷಿ ಪಟ್ಟರು. ಸೆಕೆಂಡ್ ಲೊಕೇಶನ್ ಬಂದು ನಮಗೆ ಮಾರತಳ್ಳಿ ಒಂದು ಕೆಫೆಯಲ್ಲಿ ಬೇಬಿ ಶವರ್ ಇತ್ತು. ಸೊ ಬ್ಯಾಕ್ ಡ್ರಾಪ್ ಬಂದು ಆರ್ಟಿಫಿಷಿಯಲ್ ಫ್ಲವರು, ಹಾಗೆ 11 ಪ್ಲೇಟು ವಿತ್ ಐಟಮ್ಸ್ ಡೆಕೋರೇಷನ್ ಇತ್ತು. ಆ್ಯಂಡ್ ಇದಕ್ಕೆ welcome board ಕೂಡ ಪ್ರೊವೈಡ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂತು ಔಟ್ಲುಕ್ಕು. ಎರಡು ಇವೆಂಟು ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಕಸ್ಟಮರ್ ಕೂಡ ಒಳ್ಳೆ ರಿವ್ಯೂ ಕೂಡ ಕೊಟ್ಟರು. ಸೊ ತುಂಬ ಖುಷಿ ಆಯಿತು. ಸೊ ನಿಮಗೂ ಯಾವುದೇ ಥರ ಪ್ಲೇಟ್ ಡೆಕೋರೇಷನು ಹಾಗೆ ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಬೇಕಿದ್ದಲ್ಲಿ RV ಇವೆಂಟ್ಸ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಡೆಕೋರೇಷನ್ಸ್ನ ಮಾಡಿಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye bye.